ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಸೊ ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರು ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಸ್ನೇಹಿತರೆ, ಭಾರತದಾದ್ಯಂತ ಲೋಕಸಭಾ ಚುನಾವಣೆ 6 ಹಂತಗಳನ್ನು ಕಂಪ್ಲೀಟ್ ಮಾಡಿ ಇನ್ನೇನು 7 ಹಂತ ಮಾತ್ರ, 7ನೇ ಹಂತ ಮಾತ್ರ, ಇನ್ನೇನು ಒಂದು ಹಂತ ಮಾತ್ರ ಬಾಕಿ ಇದೆ ಸ್ನೇಹಿತರೆ. ಸೊ ಆ ಒಂದು ಹಂತದ ನಂತರ ಜೂನ್ 4ರಂದು ಫಲಿತಾಂಶ ಹೊರಬೀಳ್ತಾ ಹೋಗುತ್ತೆ. ಸೊ ಈ ಮುಖಾಂತರ ಭಾರತದ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ಒಂದು ರೀತಿಯಾಗಿರ್ತಕ್ಕಂಥ ಚುನಾವಣಾ ಕಂಪ್ಲೀಟಾಗಿ ಯಾರು ನಮ್ಮ ಮುಂದಿನ ಪ್ರಧಾನಿ ಅನ್ನುವಂಥದ್ದು ತಿಳಿಯಲಿಕ್ಕೆ ಕೆಲವಷ್ಟು ದಿನಗಳು ಮಾತ್ರ ಬಾಕಿ ಇರುವಾಗಲೇ ಸರಿಸುಮಾರು ಸುಮಾರು ಅಂಕಿ ಅಂಶಗಳನ್ನ ಕೊಡ್ತಾ ಹೋಗ್ತಿದೆ ಸ್ನೇಹಿತರೆ. ದಿನಕ್ಕೊಂದು ಸಮೀಕ್ಷೆ ಅನ್ನುವಂಥದ್ದು ಆಚೆ ಬರ್ತಾ ಹೋಗ್ತಾ ಇದೆ. ಸೊ ಭಾರತದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಈ ಸಮೀಕ್ಷೆಗಳನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಅಷ್ಟೇ, ಇದೇ ನಿಖರವಾಗಿ ಆಗುತ್ತೆ ಅನ್ನುವಂಥದ್ದಲ್ಲ ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಆ ಕ್ಷಣಕ್ಕೆ ಸಂಬಂಧಪಟ್ಟಾಗೆ ಬಂದಿರತಕ್ಕಂಥ ಸಮೀಕ್ಷೆಗಳನ್ನು ನಿಮ್ಮ ಮುಂದೆ ಇಡುವಂಥದ್ದಷ್ಟೇ ನನ್ನ ಅಭಿಪ್ರಾಯ ಅಂತ ಹೇಳ್ತಾ, ಸೊ ಪ್ರಸ್ತುತ ಕರ್ನಾಟಕ ಲೋಕಸಭಾ ಚುನಾವಣಾ ಒಂದು ಫಲಿತಾಂಶಕ್ಕೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಆಗಿರ್ತಕ್ಕಂಥ ಒಂದು ಸರ್ವೆ ಹೊರ ಬೀಳ್ತಾ ಹೋಗ್ತಿದೆ ಸ್ನೇಹಿತರೆ, ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಸೊ ಈ ಒಂದು ಚುನಾವಣಾ ಒಂದು ಸಮೀಕ್ಷೆಯಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ಗೆ ಒಂದು ಬಹುದೊಡ್ಡ ಗೆಲುವನ್ನು ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮೀಕ್ಷೆಯಲ್ಲಿ ಏನುವಂಥದ್ದು BJP ಮತ್ತು JDS ಮೈತ್ರಿಕೂಟಗೆ ಅತಿ ದೊಡ್ಡ ಆಘಾತ ಕಾದಿದೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ ಈ ಒಂದು ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಅನ್ನುವಂಥದ್ದು. ಸೊ 2019ರಲ್ಲಿ ಕಾಂಗ್ರೆಸ್ ಒಂದು ಕ್ಷೇತ್ರಕ್ಕೆ ಮಾತ್ರ ತೃಪ್ತಿ ಪಡಬೇಕಾಗಿತ್ತು. BJP ಅತಿ ದೊಡ್ಡ ಸಂಖ್ಯೆಯಲ್ಲಿ 26 ಕ್ಷೇತ್ರಗಳಲ್ಲಿ ಅದು ಗೆಲುವನ್ನು ಪಡ್ಕೊಂಡಿತ್ತು. JDS ಒಂದು ಕ್ಷೇತ್ರದಲ್ಲಿ, ಇತರರು ಒಂದು ಕ್ಷೇತ್ರದಲ್ಲಿ. ಈ ಮುಖಾಂತರ BJP ಕರ್ನಾಟಕಕ್ಕೆ ಸಂಬಂಧಪಟ್ಟಾಗ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಬಟ್ ಈ ಪ್ರಸ್ತುತ ಲೋಕಸಭಾ ಚುನಾವಣೆಯ ನಂತರ ಈ 2024ರ ಲೋಕಸಭಾ ಚುನಾವಣೆಯಲ್ಲಿ ಇದು BJPಗೆ ಸಂಬಂಧಪಟ್ಟಾಗೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಹೊಡೆತ ಇದೆ ಎನ್ನುವಂತಹ ಈ ಒಂದು ಸಮೀಕ್ಷೆಗಳು ತಿಳಿಸ್ತಾ ಹೋಗ್ತಿದೆ ಸ್ನೇಹಿತರೆ. ಇದೆಷ್ಟು ಸತ್ಯಕ್ಕೆ ಹತ್ತಿರ ಅನ್ನುವಂಥದ್ದನ್ನ ನಾವು ಜೂನ್ 4ರಂದು ಮಾತ್ರ ತಿಳಿತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಸೊ ಪ್ರಸ್ತುತ ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸೊ ಕಾಂಗ್ರೆಸ್ ಅತಿ ದೊಡ್ಡ ಪಕ್ಷವಾಗಿ ಕಾಣಸಿಗ್ತಾ ಇದೆ ಸ್ನೇಹಿತರೆ ಸಮೀಕ್ಷೆಯಲ್ಲಿ ಅನ್ನುವಂಥದ್ದು. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಬಂದಾಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರ ಪುತ್ರಿಯಾಗಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿಗೆ ಗೆಲುವಿನ ನಗೆ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ. ಅಣ್ಣಾ ಸಾಹೇಬ್ ಜೊಲ್ಲೆ ಸೋಲನ್ನು ಕಾಣ್ತಾರೆ ಅನ್ನುವಂಥದ್ದು ಈ ಸಮೀಕ್ಷೆ ಮುಖಾಂತರ ಹೇಳ್ತಾ ಹೋಗ್ತಿದ್ದಾರೆ. ಇನ್ನು ಎರಡನೇದಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ವಿನ್ ಆಗುವಂಥ ಅವಕಾಶ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಬೆಳಗಾವಿಯಲ್ಲಿ BJP ಅಭ್ಯರ್ಥಿಯಾಗಿರುವಂತಹ, ಧಾರವಾಡದಿಂದ ಬೆಳಗಾವಿಗೆ ಶಿಫ್ಟ್ ಆಗಿರುವಂತಹ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಜಗದೀಶ್ ಶೆಟ್ಟರ್ ಅವರಿಗೆ ಸೋಲು ಖಚಿತ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ ಈ ಒಂದು ಸಮೀಕ್ಷೆಯಲ್ಲಿ ಅನ್ನುವಂಥದ್ದು. ಇನ್ನು ಬಾಗಲಕೋಟೆಯಲ್ಲಿ ನೋಡಿದಾಗ ಸೊ ಬಾಗಲಕೋಟೆಯಲ್ಲಿ ಶಿವಾನಂದ ಪಾಟೀಲ್ ಅವರ, ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ಗೆ ಗೆಲುವಿನ ಚಾನ್ಸಸ್ ತುಂಬ ಜಾಸ್ತಿ ಇದೆ ಅನ್ನುವಂಥದ್ದನ್ನ ಸಮೀಕ್ಷೆಯಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಇನ್ನು ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ನೋಡಿದಾಗ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಿದೆ ಸ್ನೇಹಿತರೆ ಈ ಸರ್ವೆ ಅನ್ನುವಂಥದ್ದು. ಇನ್ನು ನಂತರ ಬಿಜಾಪುರ ಲೋಕಸಭಾ ಕ್ಷೇತ್ರವನ್ನು ನೋಡಿದಾಗ ಬಿಜಾಪುರ ಲೋಕಸಭಾ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ HR Alagur ಅವರಿಗೆ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇನ್ನು ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯರಾಗಿರುವಂತಹ ರಾಧಾಕೃಷ್ಣರವರು ಕೂಡ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದನ್ನ ಈ ಸಮೀಕ್ಷೆ ತಿಳಿಸ್ತಾ ಹೋಗ್ತಾ ಇದೆ. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರವು ಕೂಡ ಕಾಂಗ್ರೆಸ್ ತೆಕ್ಕೆಗೆ ಜಾರುವಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾ ಇದೆ ಈ ಒಂದು ಸರ್ವೆ ಅನ್ನುವಂಥದ್ದು. ಎಲ್ಲೋ ಬಿ ಶ್ರೀರಾಮುಲು ಅವರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಸೋಲು ಖಚಿತ ಅನ್ನುವಂಥದ್ದು. ಈ ಮುಖಾಂತರ ತುಕಾರಾಮ್ರವರು ಗೆಲುವಿನ ನಗೆ ಬೀರ್ತಾರೆ ಬಳ್ಳಾರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ. ಇನ್ನು ಶಿವಮೊಗ್ಗದಲ್ಲಿ ಅದರಲ್ಲೂ ಕೂಡ ಯಡಿಯೂರಪ್ಪನವರ ಒಂದು ಭದ್ರಕೋಟೆಯಾಗಿರುವಂತಹ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಯಡಿಯೂರಪ್ಪನವರ ಭದ್ರಕೋಟೆ ಅಂತಲೇ ಹೇಳ್ಬೋದು, ಬಿಜೆಪಿಯ ಭದ್ರಕೋಟೆ.
ಬಿಜೆಪಿಯ ಭದ್ರಕೋಟೆಯಾಗಿರುವಂತಹ
ಅದರಲ್ಲೂ ಕೂಡ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರರವರ ತವರು ಕ್ಷೇತ್ರ ಆಗಿರುವಂತಹ ಶಿವಮೊಗ್ಗ ಕೂಡ ಈ ಬಾರಿ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ ತೆಕ್ಕೆಗೆ ಜಾರುವಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಅಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಗೀತಾ ಶಿವರಾಜ್ಕುಮಾರ್ ಗೆಲುವಿನ ಅವಕಾಶ ಜಾಸ್ತಿ ಇದೆ ಎನ್ನುವಂಥದ್ದು ಸರ್ವೆ ಮುಖಾಂತರ ತಿಳಿತಾ ಇದೆ. ಇನ್ನು ಹಾಸನಕ್ಕೆ ಬಂದಾಗ ಹಾಸನದಲ್ಲಿ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ಅಲೆ ಇದೆ. ಅಲ್ಲಿ BJP ಮತ್ತು JDS ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರ ಒಂದು ರೀತಿಯಾಗಿರ್ತಕ್ಕಂತಹ ದೇಶಾದ್ಯಂತ ಈ ಒಂದು ಪ್ರಕರಣ ಏನಿದೆಯಲ್ಲ, ಒಂದು ರೀತಿಯಾಗಿರ್ತಕ್ಕ ಲೈಂಗಿಕ ಹಗರಣದ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣನವರು ಸೋಲನ್ನು ಖಂಡಿತ ಖಂಡಿತ ಸೋಲಾಗುತ್ತೆ. ಈ ಮುಖಾಂತರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಶ್ರೇಯಸ್ ಪಟೇಲ್ ಗೆಲುವಿನ ನಗೆ ಬೀರ್ತಾರೆ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಆನಂದ ಸ್ವಾಮಿ ಗಡ್ಡದೇವರ ಮಠ ಗೆಲುವಿನ ಮುಖಾಂತರ ಎಲ್ಲೋ ಒಂದು ಕಡೆ ಬಸವರಾಜ ಬೊಮ್ಮಾಯಿ ಅವರನ್ನ ಸೋಲಿನ ಕಡೆಗೆ ಸೋಲನ್ನು ಅನುಭವಿಸುವ ಹಾಗೆ ಮಾಡ್ತಾರೆ ಅನ್ನುವಂಥದ್ದು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಮುಖಾಂತರ ಸರ್ವೆ ತಿಳಿಸ್ತಾ ಹೋಗ್ತಾ ಇದೆ. ಅದರ ಜೊತೆ ಜೊತೆಗೆ ಶಿವಮೊಗ್ಗ ಮೀಸಲು ಕ್ಷೇತ್ರದಿಂದ BL ಚಂದ್ರಪ್ಪನವರು ಗೆಲುವಿನ ನಗೆ ಬೀರ್ತಾರೆ ಅನ್ನುವಂಥದ್ದನ್ನು ಕೂಡ ಈ ಮುಖಾಂತರ ಗೋವಿಂದ ಕಾರಜೋಳ ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಎನ್ನುವಂಥದ್ದು ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ ಈ ಒಂದು ಸರ್ವೆ ಅನ್ನುವಂಥದ್ದು. ಇನ್ನು ಮಂಡ್ಯ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಕೂಡ HD ಕುಮಾರಸ್ವಾಮಿಯವರು ಸೋಲನ್ನು ಅನುಭವಿಸ್ತಾರೆ. ಈ ಮುಖಾಂತರ ಸ್ಟಾರ್ ಚಂದ್ರ ಅವರಿಗೆ ಸ್ಟಾರ್ ಒಲಿಯುತ್ತೆ. ಈ ಮುಖಾಂತರ ಅವರು ಗೆಲುವಿನ ನಗೆ ಬೀರ್ತಾರೆ ಅನ್ನುವಂಥದ್ದು ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ. ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರನೂ ಕೂಡ ತುಂಬ ಒಂದು ರೀತಿಯಾಗಿರ್ತಕ್ಕಂಥ 50-50 ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಬಟ್ ಈ ಒಂದು ಸರ್ವೆಯಲ್ಲಿ ಯದುವೀರ್ ಒಡೆಯರ್ ಅವರು ಸೋಲನ್ನು ಅನುಭವಿಸ್ತಾರೆ. ಈ ಮುಖಾಂತರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ಎಂ ಲಕ್ಷ್ಮಣ್ ಅವರಿಗೆ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದು ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೈಸೂರು ಅನ್ನುವಂಥದ್ದು ಮುಖ್ಯಮಂತ್ರಿಯವರ ಒಂದು ಪ್ರತಿಷ್ಠಿತ ತವರು ಕ್ಷೇತ್ರ ಅಂತಲೇ ಕೂಡ ಹೇಳ್ಬೋದು. ಈ ಮುಖಾಂತರ ಮೈಸೂರಲ್ಲಿ ಗೆಲ್ತಾರ ಅನ್ನುವಂಥದ್ದು ಕೂಡ ತುಂಬ ಕುತೂಹಲದಿಂದ ಕೂಡಿದೆ ಫಲಿತಾಂಶ ಅನ್ನುವಂಥದ್ದು. ಇನ್ನು ಚಾಮರಾಜನಗರ ಲೋಕಸಭಾ ಕ್ಷೇತ್ರನೂ ಕೂಡ HC ಮಹದೇವಪ್ಪನವರ ಕ್ಷೇತ್ರ ಆಗಿರುವಂತಹ ಚಾಮರಾಜನಗರ ಲೋಕಸಭಾ ಕ್ಷೇತ್ರ, ಅಲ್ಲಿ HC ಮಹದೇವಪ್ಪನವರ ಮಗನಾಗಿರುವಂತಹ ಸುನೀಲ್ ಬೋಸ್ ಅವರಿಗೆ ಅವಕಾಶ ಇದೆ, ಗೆಲುವಿನ ಅವಕಾಶ. ಈ ಮುಖಾಂತರ ಬಾಲಕೃಷ್ಣ ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಈ ಸರ್ವೆ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಕೂಡ ದೇಶಾದ್ಯಂತ ಒಂದು ರೀತಿಯಾಗಿರ್ತಕ್ಕಂತಹ ತೀವ್ರ ಕುತೂಹಲನ ಕೆರಳಿಸಿರುವಂತಹ ಬೆಂಗಳೂರು ರೂರಲ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ DK Suresh ಅವರಿಗೆ ಗೆಲುವಿನ ಒಂದು ಅವಕಾಶ ಜಾಸ್ತಿ ಇದೆ. ಮುಖಾಂತರ ಮಂಜುನಾಥ್ ಅವರಿಗೆ, ಡಾಕ್ಟರ್ ಎನ್ ಮಂಜುನಾಥ್ ಅವರಿಗೆ ಸೋಲಿನ ಅವಕಾಶ ಜಾಸ್ತಿ ಇದೆ ಅನ್ನುವಂಥ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಗೋಬ್ಯಾಕ್ ಚಳುವಳಿಯನ್ನು ಎದುರಿಸಿರುವಂತಹ ಶೋಭಾ ಕರಂದ್ಲಾಜೆ ಅವರ ಸಿಟ್ಟಿಂಗ್ MP ಆಗಿರುವಂತಹ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಲ್ಲಿ ಕೂಡ ಒಂದು ರೀತಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸೋಲಿನ ಕೈಯನ್ನು ಉಣ್ತಾರೆ. ಈ ಮುಖಾಂತರ ಜಯಪ್ರಕಾಶ್ ಹೆಗಡೆ ಅವರು ಗೆಲುವಿನ ಅವಕಾಶ ಇದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಕೂಡ ಕಾಂಗ್ರೆಸ್ ತೆಕ್ಕೆಗೆ ಜಾರುತ್ತೆ. ಅದ್ರ ಜೊತೆ ಜೊತೆಗೆ ಒಂದು ರೀತಿಯಾಗಿರ್ತಕ್ಕಂಥ ಬೆಂಗಳೂರು ನಾರ್ತ್, ಬೆಂಗಳೂರಿನ 4 ಲೋಕಸಭಾ ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ತೆಕ್ಕೆಗೆ ಜಾರುವಂಥ ಅವಕಾಶ ತುಂಬ ಜಾಸ್ತಿ ಇದೆ ಅನ್ನುವಂಥದ್ದು ಈ ಸರ್ವೆ ಮುಖಾಂತರ ತಿಳಿಸ್ತಾ ಇದ್ದಾರೆ. ಇನ್ನು ಬೆಂಗಳೂರು ಉತ್ತರ, ಉಡುಪಿ ಲೋಕಸಭಾ ಕ್ಷೇತ್ರದಿಂದ ಗೋಬ್ಯಾಕ್ ಚಳುವಳಿಯ ಮುಖಾಂತರ ಶೋಭಾ ಕರಂದ್ಲಾಜೆ ಅವರು ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆಯನ್ನು ಮಾಡಿದರೆ ಈ ಮುಖಾಂತರ ಬೆಂಗಳೂರು ಉತ್ತರದಲ್ಲೂ ಕೂಡ ಅವರು ಸೋಲಿನ ಕಹಿ ಅನುಭವಿಸಬೇಕಾಗುತ್ತೆ. ಈ ಮುಖಾಂತರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದು ಈ ಸರ್ವೆ ಮುಖಾಂತರ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಇನ್ನೊಂದು ಪ್ರಮುಖ ಕ್ಷೇತ್ರವಾಗಿರುವಂತಹ ಬೆಂಗಳೂರು ಸೌತ್ ಆಗಿರುವಂತಹ ಬೆಂಗಳೂರು ಸೌತ್ ಸಿಟ್ಟಿಂಗ್ MP ಆಗಿರುವಂತಹ ತೇಜಸ್ವಿ ಸೂರ್ಯಗೆ ಈ ಸಾರಿ ಅವರು ಕೂಡ ಸೋಲನ್ನು ಅನುಭವಿಸಬೇಕಾಗುತ್ತೆ. ಈ ಮುಖಾಂತರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಸಚಿವ ರಾಮಲಿಂಗಾರೆಡ್ಡಿ ಅವರ ಪುತ್ರಿಯಾಗಿರುವಂತಹ ಸೌಮ್ಯ ರೆಡ್ಡಿ ಅವರು ಈ ಮುಖಾಂತರ ಬೆಂಗಳೂರು ಸೌತನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ. ಈ ಮುಖಾಂತರ ಕಾಂಗ್ರೆಸ್ ವಿಜಯವನ್ನು ಸಾಧಿಸುತ್ತೆ ಅನ್ನುವಂಥದ್ದು ಕೂಡ ನಾವು ಈ ಸರ್ವೆ ಮುಖಾಂತರ ತಿಳಿತಾ ಹೋಗ್ತಿದ್ದೀವಿ ಸ್ನೇಹಿತರೆ. ಇನ್ನು ಬೆಂಗಳೂರಿನ ಪ್ರಮುಖ ಕ್ಷೇತ್ರವಾಗಿರುವಂತಹ ಬೆಂಗಳೂರು ಕೇಂದ್ರ, ಬೆಂಗಳೂರು ಸತತ 3 ಬಾರಿ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿರುವಂತಹ PC Mohan ಅವರಿಗೆ ಈ ಬಾರಿ ಈ ಒಂದು ಕ್ಷೇತ್ರದಲ್ಲಿ ತುಂಬ ಕಠಿಣವಿದೆ ಅನ್ನುವಂಥದ್ದು. ಈ ಮುಖಾಂತರ PC Mohan ಸೋಲುತ್ತಾರೆ. ಈ ಮುಖಾಂತರ ಮನ್ಸೂರ್ ಅಲಿಖಾನ್, ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿಖಾನ್ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದು ಈ ಒಂದು ಸರ್ವೆ ತಿಳಿಸ್ತಾ ಹೋಗ್ತಿದೆ ಸ್ನೇಹಿತರೆ. ಈ ಮುಖಾಂತರ ಬೆಂಗಳೂರಿನ 4 ಲೋಕಸಭಾ ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ ಜಾರುತ್ತೆ ಅನ್ನುವಂಥದ್ದು ಈ ಒಂದು ಸಮೀಕ್ಷೆಯಿಂದ ತಿಳಿತಾ ಹೋಗ್ತಿದೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರನೂ ಕೂಡ ಕೆ ಸುಧಾಕರ್, ಮಾಜಿ ಸಚಿವರಾಗಿರುವಂತಹ ಕೆ ಸುಧಾಕರ್, BJP ಅಭ್ಯರ್ಥಿಯಾಗಿರುವಂತಹ ಕೆ ಸುಧಾಕರ್ ಅವರನ್ನ ಮಣಿಸಿ ಅಲ್ಲಿರುವಂತಹ ರಕ್ಷಾರಾಮಯ್ಯ ಅವರು ಕಾಂಗ್ರೆಸ್ ತೆಕ್ಕೆಗೆ ಈ ಕ್ಷೇತ್ರವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಈ ಒಂದು ಸಮೀಕ್ಷೆಯ ಮುಖಾಂತರ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇನ್ನು ಕೊನೆ ಕ್ಷೇತ್ರ ಆಗಿರುವಂತಹ ಕೋಲಾರ ಲೋಕಸಭಾ ಕ್ಷೇತ್ರ. ಸೊ ಕೋಲಾರ ಲೋಕಸಭಾ ಕ್ಷೇತ್ರನೂ ಕೂಡ ಕಾಂಗ್ರೆಸ್ ತೆಕ್ಕೆಗೆ ಜಾರುವಂಥ ಅವಕಾಶ ಇದೆ ಈ ಮುಖಾಂತರ ಈ ಸರ್ವೆಲೆ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಅಲ್ಲಿ ಕೂಡ JDS ಅಭ್ಯರ್ಥಿಯನ್ನು ಸೋಲಿಸಿ KV Gautam ಅವರು ಈ ಒಂದು ಲೋಕಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಳ್ಳುವ ಅವಕಾಶ ಇದೆ ಅನ್ನುವಂಥದ್ದು ಈ ಒಂದು ಸರ್ವೆ ಮುಖಾಂತರ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಈ ಮುಖಾಂತರ ಕಾಂಗ್ರೆಸ್ 22 ಲೋಕಸಭಾ ಕ್ಷೇತ್ರಗಳಲ್ಲಿ ದಿಗ್ವಿಜಯ ಸಾಧಿಸುತ್ತೆ ಅನ್ನುವಂಥದ್ದು. BJP ಮತ್ತು JDS ಮೈತ್ರಿಕೂಟಗಳು ಓನ್ಲಿ 6 ಕ್ಷೇತ್ರಕ್ಕೆ ಮಾತ್ರ ತೃಪ್ತಿ ಪಡಬೇಕಾಗುತ್ತೆ. ಅದರಲ್ಲೂ ಕೂಡ JDS ಒಂದು ಕ್ಷೇತ್ರದಲ್ಲೂ ಕೂಡ ಗೆಲ್ಲಲ್ಲ ಅನ್ನುವಂಥದ್ದು ಈ ಒಂದು ಸರ್ವೆಯ ಪ್ರಮುಖ ಅಂಶ ಆಗುತ್ತೆ ಸ್ನೇಹಿತರೆ. ಸೊ ಅದರಲ್ಲೂ ಕೂಡ BJP Bidar, Dharwad, Dakshina Kannada, Tumakuru Lok Sabha ಕ್ಷೇತ್ರಗಳಲ್ಲಿ ತನ್ನ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಈ ಒಂದು ಸಾಯಿಪಾಲ್ ಪಂಡಿತ್ ಸರ್ವೆ, ರಾಷ್ಟ್ರೀಯ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಸಾಯಿಪಾಲ್ ಪಂಡಿತ್ ಅವರ ಒಂದು ಸರ್ವೆಯನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಚುನಾವಣೋತ್ತರ ಸಮೀಕ್ಷೆ ಅಂತ ಹೇಳಿದ್ರು ಕೂಡ ಇದು ತಪ್ಪಾಗಲಾರ್ದು. ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಅವರ ಟ್ವಿಟ್ಟರ್ ಖಾತೆಯಲ್ಲಿ ಇದರ ಬಗ್ಗೆ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಕರ್ನಾಟಕ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಈ ಒಂದು ಅಂಕಿ ಅಂಶಗಳು ಕಾಂಗ್ರೆಸ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಆಶಾಭಾವನೆ ಮೂಡಿಸಿದ್ರೆ, BJP ಮತ್ತು JDS ಮೈತ್ರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಆಘಾತವನ್ನು ತಂದೊಡ್ಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಈ ಒಂದು ಸಾಯಿಪಾಲ್ ಪಂಡಿತ್ ಸರ್ವೆ ಅವರ ಅಂಕಿ ಅಂಶಗಳು ಎಷ್ಟು ನಿಜವಾಗುತ್ತೆ ಅನ್ನುವಂಥದ್ದು ಜೂನ್ 4ರಂದು ಮಾತ್ರ ನಮಗೆ ತಿಳಿತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗ ಕಾಂಗ್ರೆಸ್ ದಿಗ್ವಿಜಯವನ್ನು ಸಾಧಿಸಿದರೆ BJPಗೆ ತುಂಬ ಆಘಾತ ಇದೆ ಅನ್ನುವಂಥದ್ದಷ್ಟೇ ಈ ಒಂದು ಸರ್ವೆಯ ಪ್ರಮುಖ ಅಂಶ ಸ್ನೇಹಿತರೆ. ಸೊ ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೆಳೆಯರೆ. Thank you so much.